Nelamangala taluk ವ್ಯವಸಾಯ ಉತ್ಪನ್ನಗಳ ಸಹಕಾರ ಸಂಘದ 2024-25ನೇ ಸಾಲಿನ 76ನೇ ವಾರ್ಷಿಕ ಸಾಮಾನ್ಯ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ದೀಪ ಹಚ್ಚುವುದರ ಮೂಲಕ ಕಾರ್ಯಕ್ರಮ ಪ್ರಾರಂಭಗೊಂಡಿದ್ದು, ಸಭೆಯಲ್ಲಿ ಸಂಘದ ಅಭಿವೃದ್ಧಿ ಬಗ್ಗೆ ಹಾಗೂ ಆದಾಯ ಲಾಭಗಳ ಬಗ್ಗೆ ಹಲವಾರು ಮಾತುಗಳನ್ನು ಸಂಘದ ಸದಸ್ಯರು ಸಂದರ್ಭದಲ್ಲಿ ಚರ್ಚಿಸಲಾಯಿತು. ಇನ್ನು ಸಂದರ್ಭದಲ್ಲಿ ಸಭೆಗೆ ನೂರಾರು ಸದಸ್ಯರು ಹಾಜರಿದ್ದು ಸಭೆಗೆ ಮೆರುಗು ತಂದಿತ್ತು.
542,77,000 ವಹಿವಾಟು ನಡೆಸಿರುತ್ತದೆ. 2023-24ನೇ ಸಾಲಿನಲ್ಲಿ 229,43,000 ವಹಿವಾಟು ನಡೆಸಿರುತ್ತದೆ. 2024-25ನೇ ಸಾಲಿನಲ್ಲಿ 99,36,000 ವಹಿವಾಟು ನಡೆಸಿರುತ್ತದೆ. ಚಿಲ್ಲರೆ ಆಹಾರ 2022-23ನೇ ಸಾಲಿಗೆ 12,63,000 ವ್ಯವಹಾರ ನಡೆಸಿರುತ್ತದೆ. 23-24ನೇ ಸಾಲಿಗೆ 9,29,000 ನಡೆಸಿರುತ್ತದೆ, ವ್ಯವಹಾರ ನಡೆಸಿರುತ್ತದೆ. 24-25ನೇ ಸಾಲಿಗೆ 11,80,000 ವಹಿವಾಟು ನಡೆಸಿರುತ್ತದೆ. ನಿಯಂತ್ರಿತ ಒಟ್ಟು ವಹಿವಾಟು 2022-23ನೇ ಸಾಲಿಗೆ 339.63 ಲಕ್ಷ ವಹಿವಾಟು ನಡೆದಿರುತ್ತದೆ ಸಂಘದಲ್ಲಿ. 2023-24ನೇ ಸಾಲಿಗೆ 282,96,000 ವಹಿವಾಟು ನಡೆದಿರುತ್ತದೆ. 24-25ನೇ ಸಾಲಿಗೆ
ತಾಲೂಕು TAPCMSನ 76ನೇ ವಾರ್ಷಿಕ ಮಹಾಸಭೆ ಇವತ್ತು ನಡೆದಿದೆ. ಈ ಒಂದು 76ನೇ ಸಭೆಯಲ್ಲಿ ಸರ್ವ ಸದಸ್ಯರು ಸಹ ಈ ಒಂದು ಸಭೆಗೆ ಹಾಜರಾಗಿ ಸಭೆಯನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಮೊದಲನೇದಾಗಿ ಅವರಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ. ತದನಂತರ ಸರ್ವ ಸಭೆ ಅಂತ ಅಂದರೆ ಕೆಲವು ವಿಚಾರಗಳು, ಸದಸ್ಯರುಗಳಲ್ಲಿ ಇರ್ತಕ್ಕಂಥ ವಿಚಾರಗಳನ್ನ ಚರ್ಚೆ ಮಾಡತಕ್ಕಂಥದ್ದು ಸಾಮಾನ್ಯ. ಸೊ ಅವತ್ತು ಯಾವುದೇ ವಿಚಾರಗಳಿರಲಿ, ಅವರು ಸಾಮಾನ್ಯ ಸಭೆಯಲ್ಲೇ ಹೇಳಬೇಕು, ಸಾಮಾನ್ಯ ಸಭೆಯಲ್ಲೇ ಚರ್ಚೆ ಮಾಡಬೇಕಾಗುತ್ತೆ. ಆ ಒಂದು ಬಂದಂಥ ವಿಚಾರಗಳನ್ನ ನಾನು ಸಭೆಯಲ್ಲಿ ತಗೊಂಡು ಅವರೆಲ್ಲ ಚರ್ಚಿಸಿ, ಅವ್ರು ಏನು ಕ್ವಶನನ್ನು ಕೇಳಿದ್ದಾರೆ, ಅವ್ರು ಏನನ್ನು ಹೇಳಿದ್ದಾರೆ, ಅದಕ್ಕೆ ಎಲ್ಲದಕ್ಕೂ ನಾನು ಉತ್ತರವನ್ನು ಕೊಟ್ಟಿದ್ದೇನೆ. ಅದೆಲ್ಲವೂ ಸಂಘದ ಒಳಿತಿಗಾಗಿ, ಸಂಘದ ಅಭಿವೃದ್ಧಿಗಾಗಿ ಸದಸ್ಯರೆಲ್ಲರೂ ಕೇಳಿರ್ತಕ್ಕಂಥದ್ದು. ಆ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಸರ್ವ ಸದಸ್ಯರು ಸಹ ಈ ಒಂದು ಮಹಾಸಭೆಗೆ ಗೌರವವನ್ನು ನೀಡಿ ತುಂಬ ಅದ್ದೂರಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು. ರೂಪಿಸ್ಕೊಂಡಿದ್ದೀವಿ. ಆಮೇಲೆ ಗ್ರಾಹಕರಿಗೆ ಔಷಧಿ ಮತ್ತು ಬಿತ್ತನೆ ಬೀಜಗಳನ್ನ ಮಾರಾಟ ಮಾಡೋಕ್ಕೆ ಕೃಷಿ ಇಲಾಖೆಗೆ ಪರವಾನಗಿಯನ್ನು ನಾವು ಕೇಳೋದಕ್ಕೆ ಮುಂದಿನ ದಿನಗಳಲ್ಲಿ ತೀರ್ಮಾನವನ್ನು ಮಾಡಿದ್ದೀವಿ. ಎಲ್ಲ ಕೃಷಿಗೆ ಸಂಬಂಧಪಟ್ಟಂತ ಬಿತ್ತನೆ ಬೀಜಗಳು ಮತ್ತೆ ಔಷಧಿಗಳು ನಮ್ಮಲ್ಲಿ ಸಿಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ಪರವಾನಗಿ ಕೇಳಿದ್ವಿ. ಪರವಾನಗಿ ಬಂದ
ನೆಲಮಂಗಲ ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.